ಏನ್ರವ ತಲುಪ್ತದ ಐದು ಗ್ಯಾರಂಟಿ? ಹಾಂ, ಈ ದೇಶದಲ್ಲಿ ಉಚಿತವಾಗಿ ಯಾರಾದರೂ ಕೂಡ ಅಕ್ಕಿ ಕೊಡ್ತಾವ್ರೆ ಅಂದರೆ ಅದು ಕರ್ನಾಟಕದಲ್ಲಿ ಮಾತ್ರ. ಎಲ್ಲ ಕಡೆ ದುಡ್ಡಿಲ್ಲದೆ ಯಾರೂ ಅಕ್ಕಿ ಕೊಡಲ್ಲ, ಯಾವುದೇ ರಾಜ್ಯ ಸರ್ಕಾರಗಳು. ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಣ್ಣವರ ಸರ್ಕಾರ, ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಬಡವರ ಪರವಾದಂಥ ಸರ್ಕಾರ ಉಚಿತವಾಗಿ ಅಕ್ಕಿಯನ್ನು ಘೋಷಣೆ ಮಾಡಿದಂಥದ್ದು. ಈ ಒಂದು ಕಾರ್ಯಕ್ರಮ ಇಲ್ಲೂ ಕೂಡ ನಾನು T A P C M S ಅಲ್ಲಿ ಅಕ್ಕಿ ಕೊಡೋಕೆ ಹೋಗಿದ್ದಾಗ ಅನೇಕ ಜನ ಈ ಭಾಗದಲ್ಲಿರ್ತಕ್ಕಂಥ ಹೆಣ್ಮಕ್ಳುಗಳು, ವಯಸ್ಸಾದವರು, ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಎತ್ಕೊಂಡ್ಬರೋದಕ್ಕಾಗೋದಿಲ್ಲ, ಈ ಭಾಗದ ಹೆಣ್ಮಕ್ಳುಗಳು ವಯಸ್ಸಾದಂಥವ್ರು ನಮಗೆ ಈ ಭಾಗದಲ್ಲಿ ಒಂದು ಅಕ್ಕಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಮ್ಗೆ ಹೇಳಿದ್ರು. ಈಗ ನಮ್ಮ ಈ ಭಾಗದ ಮುಖಂಡರುಗಳು ಶಾಂತ ಮತ್ತು ನವೀನು ಮತ್ತೆಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿ ಜಾಗ ಗುರುತು ಮಾಡಿ ಇಲ್ಲಿ ಬಾಡಿಗೆಗೆ ತೆಗೆದುಕೊಂಡು ಈ ಭಾಗದಲ್ಲಿ ಕೊಡಬೇಕು ಅಂತೇಳಿ ಎಲ್ಲ ಈ ಸುತ್ತಮುತ್ತ ಸುಮಾರು ಒಂದು ಎಷ್ಟು ಕಾರ್ಡ್ ಬರ್ತದೆ ಇಲ್ಲಿ? ಏಳ್ನೂರು ಕಾರ್ಡ್ಗಳು, ಏಳ್ನೂರು ಕುಟುಂಬಗಳಿಗೆ ಇಲ್ಲಿ ಅಕ್ಕಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕೆ ನಾನು T A P C M ಎಸ್ಸಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಿವಪ್ರಸಾದ್ ಅವರಿಗೆ, ಈಗ ತಾನೇ ಮಾತಾಡಿದಂಥ ಸೋಮಣ್ಣವ್ರಿಗೆ, ಉಪಾಧ್ಯಕ್ಷರಾದಂಥ ರಾಜಣ್ಣವ್ರಿಗೆ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಎಲ್ಲ T A P C M ಎಸ್ಸಿನ ಸದಸ್ಯರು ಮತ್ತು ನಮ್ಮ ಪುರಸಭಾ ಸದಸ್ಯರು ಮತ್ತು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದೀರಾ. ಇಲ್ಲೇ ಕೊಡ್ತೀವಿ, ಇನ್ನು ಯಾರು ಕೂಡ T A P C M S ಹೋಗೋ ಅವಶ್ಯಕತೆ ಇಲ್ಲ. ಇದು ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ. ಕರೋನಾ ಬಂತು ನಮಗೆಲ್ಲ. ಕರೋನಾ ಬಂದಾಗ ಯಾರು ಆಚೆ ಕಡೆ ಬರೋಕ್ಕಾಗಲಿಲ್ಲ, ಯಾರು ಕೂಲಿನೂ ಮಾಡೋಕ್ಕಾಯ್ತಿರಲಿಲ್ಲ. ಯಾರು ಕೂಲಿ ಮಾಡಕ್ಕೆ ಹೋಯ್ತಿದ್ರಾ? ಹೋಯ್ತಿರಲಿಲ್ಲ. ಕರೋನಾ ಬಂತು. ಆವಾಗ ಈ ಉಚಿತ ಅಕ್ಕಿಯನ್ನು ಕೊಡ್ತಕ್ಕಂಥ ಬೆಲೆ ಜನಕ್ಕೆ ಆವಾಗ ಗೊತ್ತಾಯ್ತು. ಕೇಂದ್ರ ಸರ್ಕಾರನೂ ಘೋಷಣೆ ಮಾಡ್ತಾ ಅವಾಗ ಐದು ಕೆ ಜಿ ಏನೋ ಅವರು ಉಚಿತವಾಗಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿ ಅವರು ಕೊಟ್ಟರು. ಆದರೆ ಅದಕ್ಕೆ ಮುಂಚೆನೆ ಒಂದು ದೂರಾಲೋಚನೆಯನ್ನ ಇಟ್ಕೊಂಡಂತ ಸಿದ್ದರಾಮಣ್ಣನವರ ಸರ್ಕಾರ ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಬಡವರಿಗೆ ಕೊಡಬೇಕು. ಯಾವತ್ತು ನಾವು ಕೂಲಿ ಸಿಗದೇ ಇದ್ರು ಕೂಡ ಒಂದೊಂದು ಗಂಜಿನಾರು ಕುಡ್ದು ಜೀವನ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಏನು ಈ ಕಾರ್ಯಕ್ರಮ ಇದೆಯಲ್ಲ, ಇದು ಅನುಷ್ಠಾನ ಆಗಬೇಕು. ಅಂದ್ರೆ ಸರ್ಕಾರದ ಯೋಜನೆ ಬಡವರಿಗೆ ತಲುಪಬೇಕು. ಬಡವರಿಗೆ ತಲುಪಬೇಕು ಅಂತಂದ್ರೆ ಅದಕ್ಕೆ ಎಲ್ಲೆಲ್ಲಿ ಯಾವ ರೀತಿಯ ಅನಾನುಕೂಲಗಳಾಗಿದೆ ಅದನ್ನು ಸರಿಪಡಿಸ್ಬೇಕು. ಅದನ್ನ ಇವತ್ತು T A P C M S ಅವರ ವತಿಯಿಂದ ನಿಮ್ಮೆಲ್ಲರ ಒಂದು ಕೋರಿಕೆಯ ಮೇರೆಗೆ ಇಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾರು ಕೂಡ ಬನ್ನಿ ಸರ್, ಯಾರು ಕೂಡ ಇಂಥ ಕಾರ್ಯಕ್ರಮಗಳನ್ನ ಯಾರು ಕೂಡ ಮರಿಬಾರ್ದು. ಪಾಪ ಕೆಲವರೆಲ್ಲ ಟೀಕೆ ಮಾಡ್ತಾರೆ. ಕೆಲವರು ನಮ್ಮ ವಿರೋಧಿ ಪಕ್ಷದವರು ಪಂಚ ಗ್ಯಾರಂಟಿಯಿಂದ ದಿವಾಳಿ ಆಗೋಯ್ತು ಸರ್ಕಾರ, ಇದರಿಂದ ಯಾರಿಗೂ ಕೂಡ ಅನುಕೂಲ ಆಗ್ತಾ ಇಲ್ಲ ಅಂತೇಳಿ ನಮ್ಮ ವಿರೋಧಿಗಳು ನಮ್ಮನ್ನ ಟೀಕೆ ಮಾಡ್ತಾರೆ. ಆ ವಿರೋಧಿಗಳು ಟೀಕೆ ಮಾಡ್ತಾರಲ್ಲ, ಅವ್ರ ಕುಟುಂಬದವರೇ ತಗೋತಾರೆ ನಮ್ಮ ಹತ್ರ ಉಚಿತವಾಗಿ ಅಕ್ಕಿ, ಎರಡ್ ಸಾವಿರ ಕಾಸು, ಬಸ್ಸಲ್ಲಿ ಫ್ರೀ. ಯಾರು ನಮ್ಮನ್ನ ಟೀಕೆ ಮಾಡ್ತಾರಲ್ಲ, ಏನ್ ರಾಧಕ್ಕ? ಆ ರಾಧಾ ಮಂಜುನಾಥ್ ಅವರು ಹೆಚ್ಚು ಕಡಿಮೆ ಆಗ್ಬಿಟ್ಟಿರ್ತದೆ, ಅದಕ್ಕೆ ನಿಂತೋಗಿರ್ತದೆ.
ದಯವಿಟ್ಟು ನಮ್ಮಂಥವ್ರಿಗೆ ರಾಗಿ ಇಲ್ಲ ಇಲ್ಲ, ಯಾರೋ ಹೇಳಿರಂತೆ ಶಿವಕುಮಾರ್ ಅಣ್ಣಂಗೆ.
ಆ
ಅವರೇ ನಮ್ಮ ಕಾರ್ಡಿಗೆ ನಂಬರ್ ಕೊಟ್ಟವ್ರೆ, ಅವ್ರು ಫೋನ್ ಮಾಡಿ ಅಂತ ಹೇಳೋರೆ.
ಈಗ ಬತ್ತಾದ ಔಷಧಿ ಪೌಷ್ಟಿಕ ಆಯ್ತದಲ್ವಾ?
ಇವಾಗ ಎರಡು ಸತಿ ಆಯ್ತು.
ಆ ಕಾಯಿಲೆ ರುಜಿನ ಏನೋ ಸಮಸ್ಯೆ ಆದ್ರೆ, ಕಾಯಿಲೆಗಳು ಬಂದ್ರೆ, ಎಲ್ಲ ಮಕ್ಳು ಈಗಿನ ಕಾಲದಲ್ಲಿ ಯಾವ ಪರಿಸ್ಥಿತಿ ಹೋಗ್ಬಿಟ್ಟಿದೀವಿ ಅಂದ್ರೆ, ನಮ್ಮ ಮಕ್ಳುಗಳನ್ನ, ನಮ್ಮ ಮಕ್ಳುಗಳು, ನಮ್ಮ ಹುಡುಗರುಗಳು ತಂದೆ ತಾಯಿ ತಗೊಂಡೋಗಿ ಆಶ್ರಮ ಆಶ್ರಮಕ್ಕೆ ಸೇರಿಸುವಂತ ಪರಿಸ್ಥಿತಿ ಬಂದ್ಬಿಡದೆ.
ನಮಗ್ ರಾಗಿ.
ಈ ಒಂದು ನ್ಯಾಯಬೆಲೆ ಅಂಗಡಿಯ ಏನು ಅಂಗಡಿಯಿಂದ ಇದನ್ನು ಕೊಡ್ತಾ ಇದ್ದಾರೆ, ಅವರಿಗೆ ಬಾಲಣ್ಣನವರ ಒಂದು ಆಸೆ ಏನಂದ್ರೆ, ಅವರು ಎಮ್ ಎಲ್ ಎ ಆದಮೇಲೆ, ಹಿಂದೆ ಕೂಡ ಎಮ್ ಎಲ್ ಎ ಆಗಿದ್ದಾಗ ಕೂಡ ಗ್ರಾಹಕರಿಗೆ ಸರಿಯಾಗಿ ಅಕ್ಕಿ ಮತ್ತು ರಾಗಿ ಏನ್ ಕೊಡ್ತೀವೋ ಅದನ್ನ ಸರಿಯಾಗಿ ತಲುಪಿಸ್ತಾ ಇದ್ರೆ ನಮ್ಮಲ್ಲೆಲ್ಲ ಆಕ್ಷನ್ ತಗೊಂಡು ಅದನ್ನ ಕೊಡ್ಸೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ರು. ಈಗ ಶಿವಪ್ರಸಾದ್ ಅವರು ಮಾತನಾಡ್ತಾ ಹೇಳಿದ್ರು, T A P C M S ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಲ್ಲಿ ಮತ್ತೊಂದು ಅಂಗಡಿಯನ್ನು ಮಾಡಿ ಇಲ್ಲಿನ ಜನರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಲಣ್ಣನವರು ಇದು ಒಂದೇ T A P C M S ಇಲ್ಲಿ ಒಂದೇ ಅನುಕೂಲ ಮಾಡ್ತಾ ಇಲ್ಲ, ಹಳ್ಳಿ ಹಳ್ಳಿನಲ್ಲಿ ಎಲ್ಲೆಲ್ಲಿ ಗ್ರಾಮಗಳಿಗೆ ಕೇಳ್ತಾ ಅವರೋ ದೂರ ಎಲ್ಲೆಲ್ಲಿ ಊರು ದೂರುಗಳು ಇರ್ತಾವೋ ಅಲ್ಲೆಲ್ಲ ಕೂಡ ಅವ್ರು ಲೆಟರ್ ಕೊಟ್ಟು ಅಲ್ಲಿ ಗ್ರಾಹಕರಿಗೆ ಅನುಕೂಲವಾದ ರೀತಿಯಲ್ಲಿ ರೇಷನ್ ಅನ್ನ ಮಾಡಿಸ್ತಾ ಇದ್ದಾರೆ. ಅವರಿಗೆ ಈ ರೇಷನ್ ಅನ್ನ ಗ್ರಾಹಕರಿಗೆ ತಲುಪಿಸೋದಕ್ಕೆ ಅತಿ ಶೀಘ್ರವಾಗಿ ಮತ್ತು ಕಡಿಮೆ ಒಂದು ಅಂತರದಲ್ಲಿ ತಲುಪಿಸೋದಕ್ಕೆ ಆ ಎಲ್ಲ ತಾಲೂಕಿನ ಎಲ್ಲ ಜನತೆ ಕೂಡ ಅನುಕೂಲ ಮಾಡೋದಕ್ಕೆ ಅವರು ಕಾತರಾಗಿದ್ದರಿಂದ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಆಡಳಿತ ಮಂಡಳಿ ಮಂಡಳಿಯವರ ಸಹಕಾರದೊಂದಿಗೆ ಮತ್ತು ಸಲಹೆಯ ಮೇರೆಗೆ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಮುಂದೆನೂ ಕೂಡ ನಡ್ಕೊಂಡು ಹೋಗ್ತದೆ. ರೈತರ ಪರವಾಗಿ, ಗ್ರಾಹಕರ ಪರವಾಗಿ ಯಾವಾಗಲೂ ಕೂಡ ಈ ಸಂಸ್ಥೆ ನಿಲ್ಲುತ್ತೆ. ನಿಮ್ಮ ಏನಾದ್ರೂ ಒಂದು ದೂರು ಏನಾದ್ರೂ ಇದ್ರೆ ದಯಮಾಡಿ ಕೂಡ ನೀವು ಇಲ್ಲಿ ರೇಷನ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಏನಾದ್ರು ದೂರುಗಳಿದ್ರೆ ದಯಮಾಡಿ ಆಡಳಿತ ಮಂಡಳಿಯವರಿಗೆ, ಆ ಕಾರ್ಯದರ್ಶಿಗೆ ದೂರುಗಳನ್ನ ಕೊಟ್ರೆ ನಾವು ಅದನ್ನ ಆಲಿಸ್ತೀವಿ. ಎಲ್ಲರೂ ಕೂಡ ಸಿಬ್ಬಂದಿ ವರ್ಗದವರು ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಕೆಲಸ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ದೂರುಗಳೇನಾದ್ರು ಇದ್ರೆ ನಮಗೆ ಕೊಟ್ರೆ ಅದನ್ನ ಬಗೆಹರಿಸಿ ಖಂಡಿತ ನಿಮ್ಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗಾಗಲೇ ಟಿ ಎ ಪಿ ಎಂ ಸಿ ಗೊಬ್ಬರ ಕೂಡ ಅಡಿ ಅತಿ ಕಡಿಮೆ ದರದಲ್ಲಿ ಎಲ್ಲೂ ಕೂಡ ಮಾಗಡಿ ತಾಲೂಕಲ್ಲಿ ಎಲ್ಲೂ ಕೂಡ ಗೊಬ್ಬರ ಆ ಒಂದು ದರದಲ್ಲಿ ಮಾರ್ತಾ ಇಲ್ಲ. ಅದನ್ನ ಸಂಸ್ಥೆ ಮಾರ್ತಾ ಇದೆ. ಹೊಸಪೇಟೆ ಸರ್ಕಲ್ ಅಲ್ಲಿ ಏನ್ ಅಂಗಡಿ ಇದೆ ಅಲ್ಲಿ ಮಾರ್ತಾ ಇದೆ. ಹಾಗೆ ವಿ ಎಸ್ ಎಸ್ ಎನ್ ಕೂಡ ನಾವು ಇಲ್ಲಿಂದ ನಾವು ಸಪ್ಲೈ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದೀವಿ. ಗೊಬ್ಬರ ಯೂರಿಯಾ ಆಗಲಿ ಎಲ್ಲ ಸ್ಟಾಕ್ ಇದೆ ಗೊಬ್ಬರ ಈಗ ನಮ್ಮ ಟಿ ಎ ಪಿ ಎಂ ಸಿ ಅಲ್ಲಿ. ದಯಮಾಡಿ ನೀವು ಯಾರು ಎಲ್ಲರೂ ಕೂಡ ಅಲ್ಲಿ ಹೋಗಿ ಗೊಬ್ಬರವನ್ನ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ.
ಅದೇ ರೀತಿ ನಾವು ಒಂದು ಗೋದಾಮನ್ನ ಕೂಡ ನಿರ್ಮಾಣ ಮಾಡ್ತಾ ಇದೀವಿ. ಅದು ಕೆಲವೇ ತಿಂಗಳುಗಳಲ್ಲಿ ಕೂಡ ಅದು ಒಂದು ಪ್ರಾರಂಭ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಇನ್ನು ಮೂರ್ ನಾಲ್ಕು ತಿಂಗಳಲ್ಲಿ ಆ ಒಂದು ದೊಡ್ಡ ಗೋದಾಮನ್ನ ಮಾಗಡಿ ತಾಲೂಕಿನಲ್ಲಿ ಹೊಸಪೇಟೆ ಸರ್ಕಲ್ ಇರ್ತಕ್ಕಂಥ ಜಾಗದಲ್ಲಿ ನಾವು ಉದ್ಘಾಟನೆ ಮಾಡ್ತೀವಿ. ಅನ್ನಭಾಗ್ಯದ ಪ್ರಯುಕ್ತ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಬಾಲಣ್ಣನವರು ಏನು T A P C building ಬಂದಾಗ ಅನೇಕ
ಬಾಬಣ್ಣ ಒಂಚೂರು ಅಣ್ಣ ಅಣ್ಣ ಹಂಗೆ ಇರಿ ಅಣ್ಣ. ಅಣ್ಣ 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 ಒಂಚೂರು ಹಿಂದೆ ಬಂದ್ಬಿಡಿ, ಹಿಂದೆ ಇಲ್ಲಿ ಒಂಚೂರು ಫೋಟೋ ಸಿಗಲ್ಲ.
ಅವರು ಉದ್ಘಾಟನೆಯನ್ನ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ದಿವಸ ಸುಮಾರು ಸಾವಿರದ ನಾನೂರು.